ಗ್ರಂಥದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೀವು ಬೇಕಾದ್ರೆ ಒಂದು ಸಾರಿ ಸತ್ಯವೇದದಲ್ಲಿ ತೆಗೆದು ನೋಡಿ. ಪ್ರಥಮ ಪಾಠ ಪ್ರಥಮ ಪಾಠಶಾಲೆ ಎಲ್ಲಿದೆ? ಹ್ಮ್ ಪ್ರಥಮ ಪಾಠಶಾಲೆ ಎಲ್ಲಿದೆ ಪ್ರೇರೆ? ಎಲ್ಲಿದೆ ಪ್ರಥಮ ಪಾಠಶಾಲೆ? ಸತ್ಯವೇದ ಗ್ರಂಥದಲ್ಲಿ ಹೇಳ್ತಾ ಇದೆ, ನನ್ನ ಹತ್ರ ಇದೆ ಅಂತ. ನೀವು, ನಾವು, ನಮ್ಮ ಮಕ್ಕಳು, ನಿಮ್ಮ ಮಕ್ಕಳು ಎಲ್ಲಿ ಪ್ರಥಮ ಪಾಠವನ್ನು ಹುಡುಕುತ್ತಿದ್ದೇವೆ, ಎಲ್ಲಿ ಅವರನ್ನು ಹುಡುಕಿಸುತ್ತಿದ್ದೇವೆ ಅಂತ ಒಂದು ಚೂರು ಆಲೋಚನೆ ಮಾಡೋಣ ಪ್ರೇರೆ. ಹಾಗೆ ನೋಡಿಕೊಳ್ಳೋಣ. ಕೆಲವು ಒಂದು ವಚನಗಳನ್ನು ಪ್ರೇರೆ, ಈ ವಚನಗಳನ್ನೆಲ್ಲ ನೀವು ಬರೆದುಕೋಬೇಕು ಪ್ರೇರೆ, ಬರ್ಕೋಬೇಕು ನೀವು ವಚನಗಳನ್ನು. ಬರೆದುಕೊಂಡ್ರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ, ತುಂಬಾ ಅನುಕೂಲ ಆಗುತ್ತೆ. ವಚನಗಳನ್ನು ಬರೆದುಕೊಳ್ಳಿ. ಯೋಬನು ಯೋಬನ ಗ್ರಂಥವನ್ನು ತೆಗೆದು ನೋಡೋಣ. ಹನ್ನೆರಡನೇ ಅಧ್ಯಾಯ ಹನ್ನೆರಡನೇ ವಚನ. ಯೋಬ ಹನ್ನೆರಡನೇ ಅಧ್ಯಾಯ ಹನ್ನೆರಡನೇ ವಚನವನ್ನು ತೆಗೆದು ನೋಡಿಕೊಳ್ಳೋಣ ಒಂದು ಸಾರಿ. ಜ್ಞಾನವು ವೃದ್ಧರಲ್ಲೇ ಅಡಗಿದೆಯೋ, ದೀರ್ಘಾಯುಷ್ಯವು ವಿವೇಕವು ಒಂದೇನೋ? ದೇವರು ಹೇಳ್ತಾ ಇದ್ರೆ ಜ್ಞಾನವು ವೃದ್ಧರಲ್ಲೇ ಅಡಗಿದೆಯೋ. ನಾವೇನು ಅನ್ಕೋತೀವಿ, ಜ್ಞಾನ ಇಂಥ ಒಂದು ದೊಡ್ಡ ಪಾಸ್ಟರ್ ಹೇಳಿದ್ರೆ.